ದೆಹಲಿ ಬ್ಲಾಸ್ಟ್ ತನಿಖೆಗೆ ಈಗ NIA ವಿಶೇಷ ತಂಡವನ್ನ ರಚನೆ ಮಾಡಿದೆ. ಎಡಿಜಿ ವಿಜಯ್ ಸಖ್ರೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. 10 ಜನ ಸದಸ್ಯರನ್ನ ಒಳಗೊಂಡಂತ ಎಸ್ಐಟಿ ಫಾರ್ಮ್ ಆಗಿದೆ. ಐಜಿ, 2 ಡಿಜಿಪಿ, 3 ಎಸ್ಪಿ, 4 ಡಿಎಸ್ಪಿಗಳನ್ನ ಒಳಗೊಂಡಿರುವಂತಹ ತಂಡವನ್ನ ಈಗ ರಚನೆ ಮಾಡಲಾಗಿದೆ. NIA ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಅದರ ಜೊತೆ ಜೊತೆಯಲ್ಲಿ ಒಂದಷ್ಟು ಕಡೆಗಳಲ್ಲಿ ದಾಳಿ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೂಡ NIA ನಡೆಸ್ತಾ ಇದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಈಗ ಸ್ಪೆಷಲ್ ಫೋರ್ಸ್ ಕೂಡ ಫಾರ್ಮ್ ಆಗಿದೆ. ವಿಜಯ್ ಸಖ್ರೆ ಅವರ ನೇತೃತ್ವದಲ್ಲಿ ವಿಶೇಷ ತಂಡ ಈಗ ರೆಡಿಯಾಗಿದೆ. 10 ಜನರ ವಿಶೇಷ ತಂಡ ಈಗ ರಚನೆಯಾಗಿರೋದು. 4 ಡಿಎಸ್ಪಿ, 3 ಎಸ್ಪಿ, 2 ಡಿಜಿಪಿ, 1 ಐಜಿ ಇವರನ್ನ ಒಳಗೊಂಡಂತ 10 ಜನರ ಟೀಮ್ ಈಗ ಫಾರ್ಮ್ ಆಗಿದೆ. ಈ ಟೀಮ್ ಇನ್ವೆಸ್ಟಿಗೇಷನ್ ನಡೆಸುತ್ತೆ, ತನಿಖೆಯನ್ನ ನಡೆಸುತ್ತೆ. ಎಡಿಜಿ ವಿಜಯ್ ಸಖ್ರೆ ಅವರ ನೇತೃತ್ವದಲ್ಲಿ ಈಗ ತಂಡ ರಚನೆ ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. NIA ಈಗಾಗಲೇ ಎಂಟ್ರಿ ಕೊಟ್ಟಾಗಿದೆ. ಉಗ್ರರ ಆಕ್ಟಿವಿಟಿ ಹಾಗೆ ಉಗ್ರರು ನಡೆಸಿರುವಂತಹ ದಾಳಿ ಇದು ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ NIA ಎಂಟ್ರಿಯನ್ನ ಪಡೆದುಕೊಂಡಿದೆ. NIA ತನಿಖೆಯನ್ನ ಕೂಡ ಈಗಾಗಲೇ ಆರಂಭ ಮಾಡಿದೆ. ದೆಹಲಿ ಬ್ಲಾಸ್ಟ್ ತನಿಖೆಗೆ ಈಗ NIA ವಿಶೇಷ ತಂಡವನ್ನ ರಚನೆ ಮಾಡಿದೆ. ಎಡಿಜಿ ವಿಜಯ್ ಸಖ್ರೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. 10 ಜನ ಸದಸ್ಯರನ್ನ ಒಳಗೊಂಡಂತ ಎಸ್ಐಟಿ ಫಾರ್ಮ್ ಆಗಿದೆ. ಐಜಿ, 2 ಡಿಜಿಪಿ, 3 ಎಸ್ಪಿ, 4 ಡಿಎಸ್ಪಿಗಳನ್ನ ಒಳಗೊಂಡಿರುವಂತಹ ತಂಡವನ್ನ ಈಗ ರಚನೆ ಮಾಡಲಾಗಿದೆ. NIA ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಅದರ ಜೊತೆ ಜೊತೆಯಲ್ಲಿ ಒಂದಷ್ಟು ಕಡೆಗಳಲ್ಲಿ ದಾಳಿ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೂಡ NIA ನಡೆಸ್ತಾ ಇದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಈಗ ಸ್ಪೆಷಲ್ ಫೋರ್ಸ್ ಕೂಡ ಫಾರ್ಮ್ ಆಗಿದೆ. ವಿಜಯ್ ಸಖ್ರೆ ಅವರ ನೇತೃತ್ವದಲ್ಲಿ ವಿಶೇಷ ತಂಡ ಈಗ ರೆಡಿಯಾಗಿದೆ. 10 ಜನರ ವಿಶೇಷ ತಂಡ ಈಗ ರಚನೆಯಾಗಿರೋದು. 4 ಡಿಎಸ್ಪಿ, 3 ಎಸ್ಪಿ, 2 ಡಿಜಿಪಿ, 1 ಐಜಿ ಇವರನ್ನ ಒಳಗೊಂಡಂತ 10 ಜನರ ಟೀಮ್ ಈಗ ಫಾರ್ಮ್ ಆಗಿದೆ. ಈ ಟೀಮ್ ಇನ್ವೆಸ್ಟಿಗೇಷನ್ ನಡೆಸುತ್ತೆ, ತನಿಖೆಯನ್ನ ನಡೆಸುತ್ತೆ. ಎಡಿಜಿ ವಿಜಯ್ ಸಖ್ರೆ ಅವರ ನೇತೃತ್ವದಲ್ಲಿ ಈಗ ತಂಡ ರಚನೆ ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. NIA ಈಗಾಗಲೇ ಎಂಟ್ರಿ ಕೊಟ್ಟಾಗಿದೆ. ಉಗ್ರರ ಆಕ್ಟಿವಿಟಿ ಹಾಗೆ ಉಗ್ರರು ನಡೆಸಿರುವಂತಹ ದಾಳಿ ಇದು ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ NIA ಎಂಟ್ರಿಯನ್ನ ಪಡೆದುಕೊಂಡಿದೆ. NIA ತನಿಖೆಯನ್ನ ಕೂಡ ಈಗಾಗಲೇ ಆರಂಭ ಮಾಡಿದೆ.
ದೆಹಲಿ ಬ್ಲಾಸ್ಟ್ ತನಿಖೆಗೆ ಈಗ NIA ವಿಶೇಷ ತಂಡವನ್ನ ರಚನೆ ಮಾಡಿದೆ. ಎಡಿಜಿ ವಿಜಯ್ ಸಖ್ರೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. 10 ಜನ ಸದಸ್ಯರನ್ನ ಒಳಗೊಂಡಂತ ಎಸ್ಐಟಿ ಫಾರ್ಮ್ ಆಗಿದೆ. ಐಜಿ, 2 ಡಿಜಿಪಿ, 3 ಎಸ್ಪಿ, 4 ಡಿಎಸ್ಪಿಗಳನ್ನ ಒಳಗೊಂಡಿರುವಂತಹ ತಂಡವನ್ನ ಈಗ ರಚನೆ ಮಾಡಲಾಗಿದೆ. NIA ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಅದರ ಜೊತೆ ಜೊತೆಯಲ್ಲಿ ಒಂದಷ್ಟು ಕಡೆಗಳಲ್ಲಿ ದಾಳಿ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೂಡ NIA ನಡೆಸ್ತಾ ಇದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಈಗ ಸ್ಪೆಷಲ್ ಫೋರ್ಸ್ ಕೂಡ ಫಾರ್ಮ್ ಆಗಿದೆ. ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ವಿಶೇಷ ತಂಡ ಈಗ ರೆಡಿಯಾಗಿದೆ. 10 ಜನರ ವಿಶೇಷ ತಂಡ ಈಗ ರಚನೆಯಾಗಿರೋದು. 4 ಡಿಎಸ್ಪಿ, 3 ಎಸ್ಪಿ, 2 ಡಿಜಿಪಿ, 1 ಐಜಿ ಇವರನ್ನ ಒಳಗೊಂಡಂತ 10 ಜನರ ಟೀಮ್ ಈಗ ಫಾರ್ಮ್ ಆಗಿದೆ. ಈ ಟೀಮ್ ಇನ್ವೆಸ್ಟಿಗೇಷನ್ ನಡೆಸುತ್ತೆ, ತನಿಖೆಯನ್ನ ನಡೆಸುತ್ತೆ. ಎಡಿಜಿ ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ಈಗ ತಂಡ ರಚನೆ ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. NIA ಈಗಾಗಲೇ ಎಂಟ್ರಿ ಕೊಟ್ಟಾಗಿದೆ. ಉಗ್ರರ ಆಕ್ಟಿವಿಟಿ ಹಾಗೆ ಉಗ್ರರು ನಡೆಸಿರುವಂತಹ ದಾಳಿ ಇದು ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ NIA ಎಂಟ್ರಿಯನ್ನ ಪಡೆದುಕೊಂಡಿದೆ. NIA ತನಿಖೆಯನ್ನ ಕೂಡ ಈಗಾಗಲೇ ಆರಂಭ ಮಾಡಿದೆ. ದೆಹಲಿ ಬ್ಲಾಸ್ಟ್ ತನಿಖೆಗೆ ಈಗ NIA ವಿಶೇಷ ತಂಡವನ್ನ ರಚನೆ ಮಾಡಿದೆ. ಎಡಿಜಿ ವಿಜಯ್ ಸಖ್ರೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. 10 ಜನ ಸದಸ್ಯರನ್ನ ಒಳಗೊಂಡಂತ ಎಸ್ಐಟಿ ಫಾರ್ಮ್ ಆಗಿದೆ. ಐಜಿ, 2 ಡಿಜಿಪಿ, 3 ಎಸ್ಪಿ, 4 ಡಿಎಸ್ಪಿಗಳನ್ನ ಒಳಗೊಂಡಿರುವಂತಹ ತಂಡವನ್ನ ಈಗ ರಚನೆ ಮಾಡಲಾಗಿದೆ. NIA ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಅದರ ಜೊತೆ ಜೊತೆಯಲ್ಲಿ ಒಂದಷ್ಟು ಕಡೆಗಳಲ್ಲಿ ದಾಳಿ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೂಡ NIA ನಡೆಸ್ತಾ ಇದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಈಗ ಸ್ಪೆಷಲ್ ಫೋರ್ಸ್ ಕೂಡ ಫಾರ್ಮ್ ಆಗಿದೆ. ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ವಿಶೇಷ ತಂಡ ಈಗ ರೆಡಿಯಾಗಿದೆ. 10 ಜನರ ವಿಶೇಷ ತಂಡ ಈಗ ರಚನೆಯಾಗಿರೋದು. 4 ಡಿಎಸ್ಪಿ, 3 ಎಸ್ಪಿ, 2 ಡಿಜಿಪಿ, 1 ಐಜಿ ಇವರನ್ನ ಒಳಗೊಂಡಂತ 10 ಜನರ ಟೀಮ್ ಈಗ ಫಾರ್ಮ್ ಆಗಿದೆ. ಈ ಟೀಮ್ ಇನ್ವೆಸ್ಟಿಗೇಷನ್ ನಡೆಸುತ್ತೆ, ತನಿಖೆಯನ್ನ ನಡೆಸುತ್ತೆ. ಎಡಿಜಿ ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ಈಗ ತಂಡ ರಚನೆ ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. NIA ಈಗಾಗಲೇ ಎಂಟ್ರಿ ಕೊಟ್ಟಾಗಿದೆ. ಉಗ್ರರ ಆಕ್ಟಿವಿಟಿ ಹಾಗೆ ಉಗ್ರರು ನಡೆಸಿರುವಂತಹ ದಾಳಿ ಇದು ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ NIA ಎಂಟ್ರಿಯನ್ನ ಪಡೆದುಕೊಂಡಿದೆ. NIA ತನಿಖೆಯನ್ನ ಕೂಡ ಈಗಾಗಲೇ ಆರಂಭ ಮಾಡಿದೆ.
ದೆಹಲಿ ಬ್ಲಾಸ್ಟ್ ತನಿಖೆಗೆ ಈಗ NIA ವಿಶೇಷ ತಂಡವನ್ನ ರಚನೆ ಮಾಡಿದೆ. ಎಡಿಜಿ ವಿಜಯ್ ಸಕ್ರೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. 10 ಜನ ಸದಸ್ಯರನ್ನ ಒಳಗೊಂಡಂತ ಎಸ್ಐಟಿ ಫಾರ್ಮ್ ಆಗಿದೆ. ಐಜಿ, 2 ಡಿಜಿಪಿ, 3 ಎಸ್ಪಿ, 4 ಡಿಎಸ್ಪಿಗಳನ್ನ ಒಳಗೊಂಡಿರುವಂತಹ ತಂಡವನ್ನ ಈಗ ರಚನೆ ಮಾಡಲಾಗಿದೆ. NIA ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಅದರ ಜೊತೆ ಜೊತೆಯಲ್ಲಿ ಒಂದಷ್ಟು ಕಡೆಗಳಲ್ಲಿ ದಾಳಿ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೂಡ NIA ನಡೆಸ್ತಾ ಇದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಈಗ ಸ್ಪೆಷಲ್ ಫೋರ್ಸ್ ಕೂಡ ಫಾರ್ಮ್ ಆಗಿದೆ. ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ವಿಶೇಷ ತಂಡ ಈಗ ರೆಡಿಯಾಗಿದೆ. 10 ಜನರ ವಿಶೇಷ ತಂಡ ಈಗ ರಚನೆಯಾಗಿರೋದು. 4 ಡಿಎಸ್ಪಿ, 3 ಎಸ್ಪಿ, 2 ಡಿಜಿಪಿ, 1 ಐಜಿ ಇವರನ್ನ ಒಳಗೊಂಡಂತ 10 ಜನರ ಟೀಮ್ ಈಗ ಫಾರ್ಮ್ ಆಗಿದೆ. ಈ ಟೀಮ್ ಇನ್ವೆಸ್ಟಿಗೇಷನ್ ನಡೆಸುತ್ತೆ, ತನಿಖೆಯನ್ನ ನಡೆಸುತ್ತೆ. ಎಡಿಜಿ ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ಈಗ ತಂಡ ರಚನೆ ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. NIA ಈಗಾಗಲೇ ಎಂಟ್ರಿ ಕೊಟ್ಟಾಗಿದೆ. ಉಗ್ರರ ಆಕ್ಟಿವಿಟಿ ಹಾಗೆ ಉಗ್ರರು ನಡೆಸಿರುವಂತಹ ದಾಳಿ ಇದು ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ NIA ಎಂಟ್ರಿಯನ್ನ ಪಡೆದುಕೊಂಡಿದೆ. NIA ತನಿಖೆಯನ್ನ ಕೂಡ ಈಗಾಗಲೇ ಆರಂಭ ಮಾಡಿದೆ. ದೆಹಲಿ ಬ್ಲಾಸ್ಟ್ ತನಿಖೆಗೆ ಈಗ NIA ವಿಶೇಷ ತಂಡವನ್ನ ರಚನೆ ಮಾಡಿದೆ. ಎಡಿಜಿ ವಿಜಯ್ ಸಕ್ರೆ ನೇತೃತ್ವದಲ್ಲಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. 10 ಜನ ಸದಸ್ಯರನ್ನ ಒಳಗೊಂಡಂತ ಎಸ್ಐಟಿ ಫಾರ್ಮ್ ಆಗಿದೆ. ಐಜಿ, 2 ಡಿಜಿಪಿ, 3 ಎಸ್ಪಿ, 4 ಡಿಎಸ್ಪಿಗಳನ್ನ ಒಳಗೊಂಡಿರುವಂತಹ ತಂಡವನ್ನ ಈಗ ರಚನೆ ಮಾಡಲಾಗಿದೆ. NIA ತನಿಖೆಯನ್ನ ನಡೆಸ್ತಾ ಇದೆ, ತನಿಖೆಯನ್ನ ಚುರುಕುಗೊಳಿಸಿದೆ. ಅದರ ಜೊತೆ ಜೊತೆಯಲ್ಲಿ ಒಂದಷ್ಟು ಕಡೆಗಳಲ್ಲಿ ದಾಳಿ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೂಡ NIA ನಡೆಸ್ತಾ ಇದೆ. ಅದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಈಗ ಸ್ಪೆಷಲ್ ಫೋರ್ಸ್ ಕೂಡ ಫಾರ್ಮ್ ಆಗಿದೆ. ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ವಿಶೇಷ ತಂಡ ಈಗ ರೆಡಿಯಾಗಿದೆ. 10 ಜನರ ವಿಶೇಷ ತಂಡ ಈಗ ರಚನೆಯಾಗಿರೋದು. 4 ಡಿಎಸ್ಪಿ, 3 ಎಸ್ಪಿ, 2 ಡಿಜಿಪಿ, 1 ಐಜಿ ಇವರನ್ನ ಒಳಗೊಂಡಂತ 10 ಜನರ ಟೀಮ್ ಈಗ ಫಾರ್ಮ್ ಆಗಿದೆ. ಈ ಟೀಮ್ ಇನ್ವೆಸ್ಟಿಗೇಷನ್ ನಡೆಸುತ್ತೆ, ತನಿಖೆಯನ್ನ ನಡೆಸುತ್ತೆ. ಎಡಿಜಿ ವಿಜಯ್ ಸಕ್ರೆ ಅವರ ನೇತೃತ್ವದಲ್ಲಿ ಈಗ ತಂಡ ರಚನೆ ಆಗಿದೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. NIA ಈಗಾಗಲೇ ಎಂಟ್ರಿ ಕೊಟ್ಟಾಗಿದೆ. ಉಗ್ರರ ಆಕ್ಟಿವಿಟಿ ಹಾಗೆ ಉಗ್ರರು ನಡೆಸಿರುವಂತಹ ದಾಳಿ ಇದು ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿರುವಂತಹ ಹಿನ್ನೆಲೆಯಲ್ಲಿ NIA ಎಂಟ್ರಿಯನ್ನ ಪಡೆದುಕೊಂಡಿದೆ. NIA ತನಿಖೆಯನ್ನ ಕೂಡ ಈಗಾಗಲೇ ಆರಂಭ ಮಾಡಿದೆ.